ಮುಸ್ಲಿಂ ಪ್ರಾಂತ್ಯ ಅಲ್ಲ ಇದು, ಹಿಂದೂ ಧರ್ಮದ ಪ್ರಾಂತ್ಯ. ಇದು ಬಂದ್ಬಿಟ್ಟು ಹಿಂದೂ ನೆಲ. ಇಲ್ಲಿ ನಿಮ್ಮ ಜೀವನ ನಡ್ಸ್ಕೋದಕ್ಕೆ ಒಂದು ಜಾಗ ಕೊಟ್ಟಿದ್ದೀವಿ, ಅದಕ್ಕೆ ನೀವು ಖುಷಿ ಪಡಬೇಕು. ಏನು ಮೊನ್ನೆ ಒಂದು ದುರ್ಘಟನೆ ನಡೀತು, ಗಣಪತಿ ಉತ್ಸವ ನಡೀತಾ ಇತ್ತು, ಮೆರವಣಿಗೆ ನಡೀತಾ ಇತ್ತು. ಯಾತಕ್ಕಾಗಿ ಏನ್ ಸಾಧನೆ ಮಾಡಕ್ ಹೊರಟಿದ್ದೀರಾ, ಏನ್ ಸಾಧಿಸ್ತಾ ಇದ್ದೀರಾ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಆ ಉತ್ಸವಕ್ಕೆ ಕಲ್ಲೊಡೆಯುವಂತ ಕೆಲಸ ಏನ್ ಮಾಡಿ ಏನಕ್ಕೆ ಮಾಡಿದ್ದೀರಾ? ಆ ನಿಮ್ಗೇನಾದ್ರು ಮನಸತ್ವ ಇದೆಯಾ? ಮನಸ್ಸಾಕ್ಷಿ ಅನ್ನೋದು ಏನಾದ್ರು ಇದೆಯಾ? ನೀವು ಇರೋವಂಥದ್ದು ನಮ್ಮ ನೆಲದಲ್ಲಿ, ನಮ್ಮ ನಾಡಲ್ಲಿ, ಹಿಂದೂ ಧರ್ಮದ ನಾಡಲ್ಲಿ. ಇದು ಪ್ರೀತಿಯ ಸ್ನೇಹಿತರಿಗೆ, ಬಂಧುಗಳಿಗೆ ನಮಸ್ಕಾರ. ನಾನು ಒಬ್ಬ ಹಿಂದೂ ಆಗಿ ನನ್ನ ಧರ್ಮಕ್ಕೆ, ನನ್ನ ನಂಬಿಕೆಗೆ ಯಾವನ್ ಮಸಿ ಬಳಿತಾನೆ ಅವನ ವಿರುದ್ಧ ನಾನು ಮಾತಾಡೇ ಮಾತಾಡ್ತೀನಿ. ಇದು ನನ್ನ ಹಕ್ಕು. ನಾನು ಒಬ್ಬ ಹಿಂದೂ ಆಗಿ ಭಾರತ ದೇಶದಲ್ಲಿ, ಅದರಲ್ಲೂ ನಾನು ಕರ್ನಾಟಕ ನೆಲದಲ್ಲಿ ಹುಟ್ಟಿರೋದಕ್ಕೆ ಹೆಮ್ಮೆ ಪಡ್ತೀನಿ. ನಮ್ಮ ಜೊತೆ ನೀವು ಹುಟ್ಟಿದ್ದೀರಾ, ನೀವು ಬೆಳೀತಾ ಇದ್ದೀರಾ, ನೀವು ಜೀವನ ಕಟ್ಕೊಂಡು ಹೋಗ್ತಾ ಇದ್ದೀರಾ, ನೀವು ಹೆಮ್ಮೆ ಪಡಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ನೆರಳಲ್ಲಿ ನೀವು ಬದುಕ್ತಾ ಇರೋದು, ನಿಮ್ಮ ನೆರಳಲ್ಲಿ ನಾವೇನು ಬದುಕ್ತಾ ಇಲ್ಲ. ಇದು ಅರ್ಥ ಆಗಲ್ವಾ ನಿಮ್ಗೆ? ನಮ್ಮ ಜೊತೆಲೆ ಜೊತೆ ಜೊತೆಯಲ್ಲಿ ಜೀವನ ಮಾಡ್ತಾ ಇದ್ದೀರಾ, ಅಕ್ಕಪಕ್ಕದ ಮನೇಲಿ ಇದ್ದೀರಾ. ನಿಮ್ಮ ಧರ್ಮದಲ್ಲಿ ನೀವೇನಾದ್ರು ಹೀಗ್ ಮಾಡ್ಬೇಡಿ, ಹಾಗ್ ಮಾಡ್ಬೇಡಿ ಅಂತ ನಾವೇನಾದ್ರು ಹೇಳಿದೀವ? ನಾವೇನಾದ್ರು ನಿಮ್ಗೇನ್ ತೊಂದರೆ ಕೊಟ್ಟಿದೀವ? ಯಾವುದೇ ತರ ತೊಂದರೆ ಕೊಟ್ಟಿಲ್ವಲ್ಲ. ಯಾತಕ್ಕಾಗಿ ನೀವೇನ್ ಸಾಧನೆ ಮಾಡಕ್ ಕೊಟ್ಟಿದ್ದೀರಾ? ಏನೇ ಸಾಧನೆ ಮಾಡಕ್ಕೂ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಿಡಕ್ ಸ ಆಗದೇ ಇಲ್ಲ. ನೀವೇನೇ ಮಾಡಕ್ಕೂ ಆಗೋದಿಲ್ಲ. ಇದು ಹಿಂದೂ ನೆಲ, ಇದು ಮುಸ್ಲಿಂ ನೆಲ ಅಲ್ಲ, ಅರ್ಥ ಆಯ್ತಾ? ಇದು ಹಿಂದೂ ನೆಲ, ಇದು ನನ್ನ ಧರ್ಮ. ಗಣಪತಿ ಉತ್ಸವ, ಗಣಪತಿ ಏನ್ರಿ ಮಾಡಿತ್ತು ನಿಮ್ಗೆ? ಕಲ್ಲು ತೂರಾಟ ಮಾಡಿದಿರಲ್ಲ ಗಣಪತಿಗೆ, ಆ ಪೊಲೀಸವ್ರಿಗೆಲ್ಲ ಕಲ್ಲು ತೂರಾಟ ಮಾಡಿದಿರಲ್ಲ. ಆ ಗಣಪತಿ ನಿಮ್ಮ ಇಸ್ಲಾಂ ಧರ್ಮದಲ್ಲಿ ಇದೆಯಲ್ಲ ಅಲ್ಲ, ಆ ಕ್ಷಮಿಸ್ತಾನ? ನಮ್ಮ ಧರ್ಮದಲ್ಲಿರೋ ದೇವ್ರುಗಳು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಕ್ಷಮಿಸಲ್ಲ. ನೀವೇನು ತಪ್ಪು ಮಾಡಿದೀರಾ, ನೀವೇನು ಅಪರಾಧ ಮಾಡಿದೀರಾ, ಅದಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು. ಈ ಕಾನೂನು ನಿಮ್ಗೆ ಶಿಕ್ಷೆ ಕೊಡ್ಲಿಲ್ಲ ಅಂತಂದ್ರು ಆ ಮೇಲಿರೋ ಒಂದು ಭಗವಂತ ಇದನಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ ನಿಮ್ನ. ನೀವು ಋಣಿಯಾಗಿರ್ಬೇಕು ನಮ್ಗೆ. ನಮ್ಮ ನೆಲದಲ್ಲಿರೋದು, ನಮ್ಮ ಧರ್ಮದಲ್ಲಿರೋದು ನೀವು. ಹಿಂದೂ ಧರ್ಮ, ಹಿಂದುತ್ವ, ಇದು ಹಿಂದೂ ನೆಲ, ಇದು ಇಸ್ಲಾಂ ನೆಲ ಅಲ್ಲ, ಹಿಂದೂ ನೆಲ. ಇತಿಹಾಸ ಪೂರ್ವದಿಂದ ನೀವು ವಲಸೆ ಬಂದಿರೋಂಥವ್ರು. ನೀವು ಇಲ್ಲಿರೋದಕ್ಕೆ ಪುಣ್ಯ ಮಾಡಿದ್ದೀರಾ, ನಮ್ಮ ಜೊತೆ ಬಾಳೋದಕ್ಕೆ ಪುಣ್ಯ ಮಾಡಿದ್ದೀರಾ. ನಾವು ಬಿಟ್ಕೊಂಡಿದೀವಿ, ನಾವು ವಿಶಾಲ ಹೃದಯದವರು, ಸಹನೆ ಸಂಯಮ ಇರೋದಕ್ಕೋಸ್ಕರ ನೀವು ಇಲ್ಲಿರೋದು, ಅರ್ಥ ಆಯ್ತಾ? ಎಲ್ಲ ಬಿಟ್ಟು ಕಿತ್ತು ನಿಂತ್ಕೊಂಡ್ರೆ ಎರಡು ಸೆಕೆಂಡ್ ಇಲ್ಲಿ ಇರಕ್ಕಾಗಲ್ಲ. ಅರ್ಥ ಮಾಡ್ಕೊಂಡು ಯಾರೋ ತಿ- ಕಿಡಿಗೇಡಿಗಳು ಮಾಡಿದ್ದಾರೆ ನಿಮ್ಮಲ್ಲಿ, ನಿಮ್ಮಲ್ಲಿ ದೊಡ್ಡೋರು ಇದ್ದೀರಾ, ಹಿರೀಕರಿದ್ದೀರಾ, ಕರೆದು ಬುದ್ಧಿ ಹೇಳಿ ಇದೆಲ್ಲ ಮಾಡಬೇಡಿ ಅಂತ ಹೇಳಕ್ಕೆ ನಿಮ್ಗೆ ಗೊತ್ತಾಗಲ್ವಾ? ಅಷ್ಟು ಅರ್ಥ ಆಗಲ್ವಾ? ನೀವು ಈ ಕೆಲಸ ಮಾಡಿದ್ರಲ್ಲ, ಪುನಃ ಇಂಥ ಕೆಲಸ ಆಗ್ಬಾರ್ದು ಯಾವುದೇ ಕಾರಣಕ್ಕೂ. ನಮ್ಮ ಋಣದಲ್ಲಿರೋದು ನೀವು, ನಿಮ್ಮ ಋಣದಲ್ಲಿ ನಾವಿಲ್ಲ. ಇದು ಹಿಂದೂ ನೆಲ, ಹಿಂದೂ ಧರ್ಮ, ಧರ್ಮದ ನೆಲ ಇರೋದಿದು. ನಾನು ಒಬ್ಬ ಕನ್ನಡಿಗನಾಗಿ ಕರ್ನಾಟಕ ನೆಲದಲ್ಲಿ, ಭಾರತಿ ಮಾತೆಯ ನೆಲದಲ್ಲಿರುವಂಥದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಜೊತೆಯಲ್ಲಿ ನೀವು ಬದುಕ್ತಾ ನೀವು ಹೆಮ್ಮೆ ಪಡಬೇಕು, ಅರ್ಥ ಆಯ್ತಾ? ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ದೇವ್ರ ನಿಮ್ಗೆ ಬುದ್ಧಿ ಬ- ಬರ್ಲಿ, ಬುದ್ಧಿ ಕಲೀರಿ, ಅರ್ಥ ಮಾಡ್ಕೊಳ್ಳಿ. ಜೊತೆಲಿ ಜೀವನ ಮಾಡ್ತಾ ಇದ್ದೀರಾ, ಅಣ್ಣ ತಮ್ಮನ್ ತರ ಇದ್ದೀರಾ, ಯಾಕೆ ನೀವು ಕಿತ್ತಾಡ್ಕೊಂಡು ದ್ವೇಷ ಕಟ್ಕೋಬಾರ್ದು? ಏನಕ್ಕೆ ದ್ವೇಷ ಕಟ್ಕೋ ಏನ್ ಸಾಧನೆ ಮಾಡ್ತೀರಾ? ಯಾವುದೇ ಕಾರಣಕ್ಕೂ ಏನು ಮಾಡೋಕ್ಕಾಗಲ್ಲ. ಇದು ನನ್ನ ನೆಲ, ನನ್ನ ಧರ್ಮ, ಹಿಂದೂ ನೆಲ. ಅರ್ಥ ಆಯ್ತಾ? ಏನು ಮಾಡೋಕ್ಕಾಗಲ್ಲ. ಜೈ ಹಿಂದ್, ಜೈ ಭಾರತ್ ಮಾತಾಕಿ, ಜೈ ಕರ್ನಾಟಕ, ಜೈ ಕನ್ನಡಾಂಬೆ.